ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ 5 ಗುಣಲಕ್ಷಣಗಳು ನಿಮ್ಮಲ್ಲಿ ಇದ್ದರೆ ನೀವೇ ಬುದ್ಧಿವಂತರು ಎಂದಿದ್ದಾರೆ ಗೌತಮಬುದ್ಧರು. ಅದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ವೀಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದರೆ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವ ಇರುವುದರಿಂದ ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಪ್ರಶ್ನೆ ಹಾಕಿದ ನಂತರ ಚೆಕ್ ಮಾಡ್ತಾ ಇರಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳ್ಬೋದು. ಡೇಟ್ ಆಫ್ ಬರ್ತನ್ನು ಹಾಕಿ ನಿಮ್ಮ ಸಮಸ್ಯೆಯನ್ನು ಬರೆದು ಕಳುಹಿಸುವಾಗ ಮಾತ್ರ ಸರಿಯಾಗಿ ಬರೆದು ಕಳುಹಿಸಿ ಅಂತ ಹೇಳ್ತಾ, ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಗೌತಮ ಬುದ್ಧರು ಮಹಾನ್ ಜ್ಞಾನಿಗಳು. ಅವರಿಗೆ ಭವಿಷ್ಯವನ್ನು ಹೇಳುವ ಸಾಮರ್ಥ್ಯವಿತ್ತು. ಗೌತಮ ಬುದ್ಧರು ಬುದ್ಧಿವಂತರ ಗುಣಲಕ್ಷಣಗಳ ಕುರಿತು ಹೇಳಿದ್ದಾರೆ. ಗೌತಮ ಬುದ್ಧರ ಪ್ರಕಾರ ಬುದ್ಧಿವಂತರು ಯಾವೆಲ್ಲ ಗುಣಲಕ್ಷಣಗಳನ್ನು ಹೊಂದಿರ್ತಾರೆ? ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವನ್ನು ಪಡೆದ ನಂತರ ಗೌತಮ ಬುದ್ಧನನ್ನು ಬುದ್ಧ ಅಂತ ಕರೆಯಲಾಯಿತು. ಅಂದರೆ ಪ್ರಬುದ್ಧ ಎಂದರ್ಥ. ಬುದ್ಧನ ಬೋಧನೆಗಳನ್ನು ಪ್ರತಿನಿಧಿಸುವ ಧರ್ಮಚಕ್ರ ಬೌದ್ಧ ಧರ್ಮದ ಸಂಕೇತ. ಬೌದ್ಧ ಧರ್ಮ ವಿಶ್ವದ 4ನೇ ಅತಿದೊಡ್ಡ ಧರ್ಮ. ಹಾಗೆಯೇ ಬುದ್ಧರ ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿದೆ ಮತ್ತು ಪ್ರಪಂಚದ ಆದ್ಯಂತ ಜನರಿಗೆ ಶಾಂತಿ ಮತ್ತು ಸಂದೇಶವನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಮೊದಲನೇದಾಗಿ ಬುದ್ಧ ಹೀಗೆ ಹೇಳ್ತಾರೆ, ಕಡಿಮೆ ಮಾತನಾಡುವ ಗುಣ. ಬುದ್ಧಿವಂತರು ಕಡಿಮೆ ಮಾತನಾಡುತ್ತಾರೆ ಎಂದು ಮಹಾತ್ಮ ಬುದ್ಧರು ಹೇಳಿದ್ದಾರೆ. ಅವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಕಡಿಮೆ ಮಾತನಾಡುತ್ತಾರೆ, ಏಕೆಂದರೆ ಅವರ ಮನಸ್ಸು ಯಾವಾಗಲೂ ಯಾವುದೋ ಆಲೋಚನೆಗಳಲ್ಲಿ ಅಥವಾ ಇನ್ನೊಂದರಲ್ಲಿ ನಿರತವಾಗಿರುತ್ತದೆ. ಇದರಿಂದಾಗಿ ಅವರು ಅಗತ್ಯವಿದ್ದಾಗ ಮಾತ್ರ ಮಾತನಾಡುತ್ತಾರೆ. ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಗುಣ. ಬುದ್ಧಿವಂತರು ಹೊಸ ಸ್ನೇಹಿತರನ್ನು ಮಾಡಿಕೊಳ್ತಾರೆ ಅಥವಾ ಯಾವುದೇ ಕೆಲಸವನ್ನು ಚಿಂತನಶೀಲವಾಗಿ ಮಾಡುತ್ತಾರೆ. ಆದರೆ ಅವರು ಇತರರ ಮಾತುಗಳನ್ನು ಕೇಳಿಕೊಂಡು ಅಥವಾ ಅವರ ಸಲಹೆಯನ್ನು ತೆಗೆದುಕೊಂಡು ಇನ್ನೊಬ್ಬರ ಪ್ರಕಾರ ಯಾವುದೇ ಕೆಲಸಗಳನ್ನು ಮಾಡುವುದಿಲ್ಲ. ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಂತರವೇ ಅವರು ಕೆಲಸವನ್ನು ಪ್ರಾರಂಭಿಸುತ್ತಾರೆ ಅಂತ ಗೌತಮ ಬುದ್ಧರು ಹೇಳುವಂಥದ್ದು. ಅಂದರೆ ಯಾವುದೇ ಕೆಲಸವನ್ನು ಮಾಡುವಾಗ ಅವರ ಏನು ಒಂದು ಡಿಸಿಷನ್ ಇರುತ್ತೆ ಅದನ್ನು ಮಾತ್ರ ಪಾಲಿಸ್ತಾರೆ ಹೊರತು ಅವರಿವರು ಹೇಳಿದ್ದನ್ನು ಅವರು ಕೇಳುವ ಒಂದು ಗುಣವನ್ನು ಹೊಂದಿರುವುದಿಲ್ಲ. ಕರುಣೆಯ ಗುಣ. ಗೌತಮ ಬುದ್ಧರ ಪ್ರಕಾರ ಬುದ್ಧಿವಂತರು ಏಕಾಂಗಿಯಾಗಿ ಬದುಕಲು ಬಯಸುವಂಥದ್ದು. ಅವರು ಅನಗತ್ಯವಾಗಿ ಇತರರೊಂದಿಗೆ ಇರಲು ಇಷ್ಟಪಡುವುದಿಲ್ಲ ಮತ್ತು ಅವರು ಬೆರಳೆಣಿಕೆಯಷ್ಟು ಸ್ನೇಹಿತರನ್ನು ಮಾತ್ರ ಹೊಂದಿರ್ತಾರೆ. ಆದರೆ ಅವನ ನಿಜವಾದ ಸ್ನೇಹಿತರಾದವರು ಅವನನ್ನು ಜೀವನದ ಉದ್ದಕ್ಕೂ ಬೆಂಬಲಿಸ್ತಾರೆ. ಈ ಜನರು ಒಳಗಿನಿಂದ ತುಂಬ ಕರುಣಾಮಯಿಗಳಾಗಿರುತ್ತಾರೆ.
ಹಾಗೆಯೇ ಗುರಿ ಸಾಧಿಸುವ ಗುಣ, ಅವರು ತಮ್ಮ ಆಸೆಗಳನ್ನು ಮತ್ತು ಭಾವನೆಗಳನ್ನು ನಿಯಂತ್ರಿಸಲು ಸಮರ್ಥರಾಗಿರ್ತಾರೆ. ಅವರು ದುರಾಸೆ, ಅತಿಯಾದ ಭೋಗ, ಅಜಾಗರೂಕತೆಯಿಂದ ದೂರ ಉಳಿಯುವಂಥದ್ದು. ಕಷ್ಟದ ಸಂದರ್ಭಗಳಲ್ಲಿ ಸಹ ತಾಳ್ಮೆಯನ್ನು ಕಾಪಾಡಿಕೊಂಡಿರ್ತಾರೆ ಮತ್ತು ಅವರು ಬಿಟ್ಟುಕೊಡುವುದಿಲ್ಲ ಮತ್ತು ತಮ್ಮ ಗುರಿಯನ್ನು ಸಾಧಿಸಲು ನಿರಂತರವಾಗಿ ಶ್ರಮಿಸುವಂಥದ್ದು. ಹಾಗೆಯೇ ಬುದ್ಧಿವಂತ ಜನರು ತಮ್ಮೊಂದಿಗೆ ತುಂಬ ಮಾತನಾಡುತ್ತಾರೆ ಮತ್ತು ತುಂಬ ಯೋಚಿಸ್ತಾರೆ. ಅವರು ಸರಿ ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ತೋರಿಸಲು ಸಮರ್ಥರಾಗಿರ್ತಾರೆ. ಭಾವನೆಗಳನ್ನು ಮತ್ತು ತಕ್ಕದಾದ ಅಂದರೆ ತರ್ಕಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವಂಥದ್ದು ಮತ್ತು ಪರಿಸ್ಥಿತಿಗಳನ್ನು ಆಳವಾಗಿ ನಿರ್ಣಯಿಸುವ ಗುಣವನ್ನು ಹೊಂದಿರ್ತಾರೆ. ಇದೆಲ್ಲ ಗುಣವನ್ನು ಯಾರು ಹೊಂದಿರ್ತಾರೋ ತಮ್ಮಲ್ಲಿ ಅಂಥವರು ಮಹಾನ್ ಬುದ್ಧಿವಂತರು ಅಂತ ಗೌತಮ ಬುದ್ಧರು ಹೇಳಿರುವಂಥದ್ದು. ನೀವೇನಾದರೂ ಈ ಒಂದು ಗುಣ ಲಕ್ಷಣಗಳನ್ನು ಹೊಂದಿದ್ದರೆ ನೀವೇ ಬುದ್ಧಿವಂತರು ಅಂತ ಹೇಳಬಹುದು. ಇದೆಲ್ಲ ಒಬ್ಬ ಮನುಷ್ಯನಲ್ಲಿ ಈ ಎಲ್ಲ ಗುಣಗಳು ಇದ್ದರೆ ಖಂಡಿತವಾಗಲೂ ಅವನು ಮಹಾನ್ ಬುದ್ಧಿವಂತ ಮತ್ತು ಯಾವುದೇ ಒಂದು ಅವನು ಕೈಗೊಳ್ಳುವಂಥ ನಿರ್ಧಾರ ಸರಿಯಾಗಿರುತ್ತೆ ಮತ್ತು ಸರಿಯಾದ ಒಂದು ದಾರಿಯಲ್ಲಿ ಹೋಗುವಂಥದ್ದು ಮತ್ತು ಸರಿಯಾದ ಒಂದು ಒಳ್ಳೆಯ ಕೆಲಸವನ್ನು ಮಾಡುವಂಥದ್ದು ಅಂತ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.